ಧಾರವಾಡ ನಗರದಲ್ಲಿ ರಾಜಕಮಲ ಸರ್ಕಸ್ ಪ್ರಾರಂಭ. ಪ್ರಪ್ರಥಮ ಬಾರಿಗೆ ಧಾರವಾಡ ನಗರದಲ್ಲಿ ಹುಬ್ಬಳ್ಳಿಗೆ ಹೋಗುವ ನವಲೂರ್ ಬ್ರಿಡ್ಜ್ ಹತ್ತಿರ ನವಲೂರದಲ್ಲಿ ಗ್ರೇಟ್ ರಾಜಕಮಲ ಸರ್ಕಸ್ ಪ್ರಾರಂಭಗೊಂಡಿದೆ ಎಂದು ಮಾಲೀಕರಾದ ರಫೀಕ್ ಶೇಖ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 1969ರಿಂದ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಕಲಾ ಪ್ರದರ್ಶನಗಳಲ್ಲಿ ಒಂದಾದ ಗ್ರೇಟ್ ರಾಜಕಮಲ ಸರ್ಕಸ್ ಧಾರವಾಡದಲ್ಲಿ ಜನಾಕರ್ಷಣೆಯಾಗಿ ರೂಪುಗೊಳ್ಳಬೇಕಾಗಿದೆ ಎಂದರು. ಪ್ರತಿದಿನ 3 ಆಟಗಳು ಮಧ್ಯಾಹ್ನ 1 ಗಂಟೆಗೆ, 4 ಗಂಟೆಗೆ, ಸಾಯಂಕಾಲ 7 ಗಂಟೆಗೆ ನಡೆಯಲಿವೆ. ಒಟ್ಟು 86 ಜನ ಈ ಸರ್ಕಸ್ನಲ್ಲಿ ಕೆಲಸ ಮಾಡುತ್ತಿದ್ದು, ಇದರಲ್ಲಿ 42 ಜನ ಕಲಾವಿದರಿದ್ದಾರೆ ಎಂದರು. ಪ್ರತಿಯೊಂದು ಶೋ 2 ತಾಸಿನದಾಗಿದ್ದು, ಪ್ರಾಣಿಗಳ ಪ್ರದರ್ಶನಕ್ಕೆ ನಿರ್ಬಂಧ ಬಂದಿದ್ದರಿಂದ ಸರ್ಕಸ್ ನಡೆಸುವುದು ಕಷ್ಟದಾಯಕವಾಗಿದೆ. ಆದರೂ ಕುಟುಂಬದ ಸದಸ್ಯರು ಎಲ್ಲ ಒಟ್ಟಿಗೆ ಕೂತು ನೋಡುವಂತಹ ಈ ಪ್ರದರ್ಶನಗಳು ನಡೆಯುತ್ತಿವೆ ಎಂದರು. ಮೊದಲು ಭಾರತದಲ್ಲಿ 300 ಕಂಪನಿಗಳಿದ್ದವು, ಈಗ ಅದರ ಸಂಖ್ಯೆ 30ಕ್ಕೆ ಬಂದಿವೆ. ನಶಿಸಿ ಹೋಗುತ್ತಿರುವ ಸರ್ಕಸ್ ಕಂಪನಿಗಳಿಗೆ ಸರ್ಕಾರಗಳಿಂದ ಅನುದಾನ ಕೊಡಬೇಕು, ಕಲಾವಿದರ ರಕ್ಷಣೆಗೆ ಒತ್ತು ನೀಡಬೇಕೆಂದರು. ಟಿಕೆಟ್ ದರಗಳನ್ನು 300, 200, 100, ಅಡ್ವಾನ್ಸ್ ಬುಕ್ಕಿಂಗ್ ರೂಪಾಯಿ 300 ಮಾತ್ರ ನಿಗದಿಪಡಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8897224418, 9284668389 ಸಂಪರ್ಕಿಸಲು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ SM Ron, ವ್ಯವಸ್ಥಾಪಕ K Ramaraju ಉಪಸ್ಥಿತರಿದ್ದರು.
ದಿವಸ ತಾವು ಬಂದಂಥ ಎಲ್ಲ TV ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ಈ ಒಂದು ಪ್ರೆಸ್ ಮೀಟನ್ನು ಕರೆಯುವ ಉದ್ದೇಶ ಅಂತಂದ್ಬಿಟ್ರೆ, ಸೊಲ್ಲಾಪುರದಿಂದ ರಾಜ್ ಕಮಲ್ ಸರ್ಕಸ್ ಇವರು ಇವತ್ತು ಇಲ್ಲಿ ಧಾರವಾಡದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಶೋವನ್ನು ಕೊಡ್ತಾ ಇದ್ದಾರೆ. ಇದು ಈಗಾಗಲೇ ದಿನಾಂಕ 27/11/24ರಿಂದ ಪ್ರಾರಂಭ ಆಗಿದೆ. ಇವತ್ತಿಗೆ 2 ದಿವಸ ಆಯಿತು ಪ್ರಾರಂಭ ಆಗಿ.
ತಮ್ಮೆಲ್ಲರಿಗೂ ತಿಳಿದ ಪ್ರಕಾರ ಅಂತಂದ್ರೆ, ಶತಶತಮಾನಗಳಿಂದ ಸರ್ಕಸ್ಸು ನಮ್ಮ ಭಾರತದ ಒಂದು ಸಾಂಸ್ಕೃತಿಕ ಪರಂಪರೆಯ ಅತ್ಯಗತ್ಯ ಭಾಗವಾಗಿದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಈ ಹಿಂದೆನೂ ಕೂಡ ಸಾಕಷ್ಟು ಸರ್ಕಸ್ ಕಂಪನಿಗಳು ಇದ್ದವು. ಸುಮಾರು 1920ರಲ್ಲಿ ಗ್ರೇಟ್ ರೇಮನ್ ಸರ್ಕಸ್ ಅಂತ ಹೇಳಿ ಅದು ನಮ್ಮ ಇಂಡಿಯಾದಲ್ಲಿ ಪ್ರಾರಂಭ ಆಗಿದ್ದು. ಅದೇ ರೀತಿ ಗ್ರೇಟ್ ಬಾಂಬೆ ಸರ್ಕಸ್ ಬಂತು. ಆಮೇಲೆ ತದನಂತರ 1951ರಲ್ಲಿ ಜೈಮಿನಿ ಸರ್ಕಸ್ ಅಂತ ಹೇಳಿ ಬಂತು. ಆ ನಂತರ 1960ರಲ್ಲಿ ಅಮರ್ ಸರ್ಕಸ್ ಅಂತೇಳಿ ಬಂತು. ತದನಂತರ ಬಂದಿದ್ದು 1969ರಲ್ಲಿ ರಾಜ್ ಕಮಲ್ ಸರ್ಕಸ್. ಅಂದರೆ ಈಗ ನಮ್ಮ ಧಾರವಾಡಕ್ಕೆ ಬಂದಂಥದ್ದು ಇದು. ಸಿನ್ಸ್ 1969ರಲ್ಲಿನೇ ಇದು ಪ್ರಾರಂಭ ಆಗಿದೆ. ತದನಂತರ 1976ರಲ್ಲಿ ಗ್ರೇಟ್ ರಾಯಲ್ ಅಂತೇಳಿ ಬಂತು. ಆಮೇಲೆ 80ರಲ್ಲಿ ಎಂಪೈರ್ ಸರ್ಕಸ್ ಅಂತೇಳಿ ಬಂತು. ಆ ನಂತರ 1980ರಲ್ಲಿ ಜಂಬೋ ಸರ್ಕಸ್ ಅಂತ ಈಗ ಅನೇಕ ಸರ್ಕಸ್ ಕಂಪನಿಗಳು ಬಂದವು. ಬಟ್ ಇವತ್ತಿಗೆ ಅವು ಯಾವ್ಯಾವ ಸರ್ಕಸ್ ಕಂಪನಿಗಳು ಇದಾವೋ ಇಲ್ವೋ ಅಂತೇಳಿ ಏನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಈ ಸದ್ಯಕ್ಕೆ ಅಂತೂ. ಈಗ ಯಾಕಂದ್ರೆ ಮೊದಲು ಏನಾಗ್ತಿತ್ತು, ಪ್ರಾಣಿಗಳು ಪ್ರದರ್ಶನ ಮಾಡುವಂತ ಒಂದು ಸರ್ಕಸ್ ಅಲ್ಲಿ ಒಂದು ಸಂದರ್ಭ ಇತ್ತು. ಆ ಟೈಮಲ್ಲಿ ಪ್ರಾಣಿಗಳನ್ನು ನೋಡೋಕ್ಕೋಸ್ಕರ ಆದರೂ ಜನಗಳು ಈ ಕಡೆಗೆ ಆಕರ್ಷಿತರಾಗ್ತಿದ್ರು. ಈಗೇನಾಗಿದೆ, ಬರ್ತಾ ಬರ್ತಾ ಎಲ್ಲ ಮಾಧ್ಯಮಗಳು ಭಾಳ ಆಗ್ಬಿಟ್ಟವೆ. ಆಮೇಲೆ ಮನೋರಂಜನೆಗಳನ್ನು ಭಾಳ ಆಗ್ಬಿಟ್ಟಿದಾವೆ. ಹೀಗಾಗಿ ಏನಾಗಿದೆ ಅಲ್ಲ, ಈ ಸರ್ಕಸ್ ಕಂಪನಿಗಳು ಇತ್ತಿತ್ತಲಾಗಿ ನಶಿಸಿ ಹೋಗ್ತಾ ಇದ್ದೇವೆ ಅಂತಂದ್ರೆ ಅದೇನು ಅತಿಶಯೋಕ್ತಿ ಆಗೋಲ್ಲ ಅಂತ ನನ್ನ ಭಾವನೆ. ಈ ಅಧೋಗತಿಗೆ ಕಾರಣ ಅಂತಂದ್ಬಿಟ್ರೆ ಏನಾಗಿದೆ, ಈಗೆಲ್ಲ ಸಾಕಷ್ಟು ಮನೋರಂಜನೆಗಳು ಇರೋದ್ರಿಂದ ಜನಗಳು ಈ ಕಡೆ ಆಕರ್ಷಿತರಾಗ್ತಾ ಇಲ್ಲ. ಆಮೇಲೆ ಮರೋವರ್ ಏನಿದೆ, ಪ್ರಾಣಿಗಳಿಗೆ ಈಗೆಲ್ಲ ನಿಷೇಧ ಆಗಿದೆ. ನಿಷೇಧ ಆಗಿದ್ರಿಂದ ಸಾಕಷ್ಟು ಜನ ಸರ್ಕಸ್ ಕಡೆಗೆ ಬರ್ತಾ ಇಲ್ಲ. ಆದಾಗ್ಯೂ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ನಮ್ಮ ಈ ರಾಜ್ ಕಮಲ್ ಸರ್ಕಸ್ನವರು ಇನ್ನೂ ಈ ಸರ್ಕಸ್ಸನ್ನ ಪ್ರದರ್ಶನಗಳನ್ನ ಇವತ್ತು ಎಲ್ಲ ದೇಶದಾದ್ಯಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅವರ ಒಂದು ಗ್ರೇಟ್ನೆಸ್. ಯಾಕಂದ್ರೆ ಒಂದು ಲಾಭ ನಷ್ಟನ ಯೋಚನೆ ಮಾಡ್ದೇನೆ ಈ ಸಾಧ್ಯ ಆದಷ್ಟು ಅವ್ರದ್ದು ನಷ್ಟದಲ್ಲೇನೆ ನಡೀತಾ ಇದೆ ಅಂತ ಅಂದ್ಕೋಬಹುದು. ಅವ್ರು ಹೇಳ್ತಾರೆ, ಅಷ್ಟು ಮೊದಲಷ್ಟು ನಮಗೆ ಇದರಲ್ಲಿ ಲಾಭ ಸಿಗ್ತಾ ಇಲ್ಲ, ಎಷ್ಟೋ ಸರ್ತಿ ನಾವು ಕೈಯಿಂದಾನೇ ನಾವು ದುಡ್ಡು ಹಾಕಿ ನಾವು ಖರ್ಚು ವೆಚ್ಚಗಳನ್ನು ನಿಭಾಯಿಸ್ತಾ ಇದ್ದೇವೆ ಅಂತ ಹೇಳಿ ಅಂದ್ಬಿಟ್ಟು. ಅದಕ್ಕೆ ನಾನು ಪತ್ರಿಕಾ ಮಾಧ್ಯಮಗಳ ಮುಖಾಂತರ, ತಮ್ಮ ಮುಖಾಂತರ ನನ್ನೊಂದು ವಿನಂತಿ ಏನಂತ ಅಂದ್ಬಿಟ್ರೆ, ಈ ಒಂದು ಪ್ರದರ್ಶನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನಗಳು ಎಲ್ಲ ಈ ಕಡೆ ಬರುವ ಹಾಗೆ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಕಡೆಗೂ ಒಂದು ಪ್ರಸಾರ ಆಗಿ ಇವರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಈ ತಮ್ಮಲ್ಲಿ ಪ್ರಮುಖವಾಗಿ ಕೇಳ್ಕೊಳ್ತೇನೆ. ಮತ್ತು ಎಲ್ಲ ನಾನು ನಮ್ಮ ಹುಬ್ಬಳ್ಳಿ ಧಾರವಾಡ ಶಹರ ಆಯಿತು ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಲ್ಲಿ ಜನಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಇವತ್ತು ನಮ್ಮ ಧಾರವಾಡಕ್ಕೆ ಒಂದು ಸರ್ಕಸ್ ಬಂದಿದೆ. ಬಹಳ ವರ್ಷಗಳಾಗಿದೆ, ಬಂದಿರಲಿಲ್ಲ, ಯಾವುದೇ ಒಂದು ಸರ್ಕಸ್ ಬಂದಿರಲಿಲ್ಲ, ಬಹಳ ವರ್ಷ ಆಯಿತು. ಅದಕ್ಕೆ ನಾನು ತಮ್ಮ ಮುಖಾಂತರ ಎಲ್ಲ ಜನಗಳಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಸರ್ಕಸ್ ಬಂದು ತಾವು ವೀಕ್ಷಣೆ ಮಾಡಬೇಕು. ಆ ಮುಖಾಂತರ ಅವರಿಗೆ ಏನಿದೆ ಒಂದು ಸಹಾಯನ ಮಾಡಬೇಕು ಅಂತ ಹೇಳಿನೂ ನಾನು ತಮ್ಮ ಮುಖಾಂತರ ಎಲ್ಲ ನಾನು ಸಾರ್ವಜನಿಕರಲ್ಲೂ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿ ತಾವು ಕೂಡ ತಮ್ಮ ಮಾಧ್ಯಮದ ಅಲ್ಲದೇ ವೈಯಕ್ತಿಕವಾಗಿಯೂ ತಾವು ಸದಾ ಈ ಒಂದು ಪ್ರದರ್ಶನ ಯಶಸ್ವಿಗೊಳಿಸುವಂತೆ ತಾವು ಎಲ್ಲ ಕಡೆಗೂ ಪ್ರಸಾರ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ. ನಾನು SM Rohan ಅಂತ ಹೇಳಿಬಿಟ್ಟು ಸಾಮಾಜಿಕ ಕಾರ್ಯಕರ್ತ. ಏನಿದೆ ಮೊದಲು ತಮ್ಮ ನೀವು ಯಂಗ್ ಮ್ಯಾನ್ ಇದ್ದೀರಿ, ಹಳಬರು ಗೊತ್ತಿರ್ತದೆ. ಆವಾಗ ಇವೆಲ್ಲ ಮಾಧ್ಯಮಗಳಾಗಲಿ, ಟಿವಿಗಳಾಗಲಿ, ಮೊಬೈಲ್ಗಳಾಗಲಿ ಅಷ್ಟು ಇರಲಿಲ್ಲ.
जानवर भी कम हो गए।
ಒಂದೇದ್ದು ಫಸ್ಟ್ ಪಾಯಿಂಟು. ಸರ್ಕಸ್ ಆಯಿತು, ನಾಟಕ ಆಯಿತು, ಮೊದಲೆಲ್ಲ ಅಂತಂದ್ರೆ ಡೊಂಬರಾಟ ಬರ್ತಿತ್ತಲ್ಲ, ಸೈಕಲ್ ಹೊಡೆಯೋದು ಅಂಥವೆಲ್ಲ ಬಂದರೂ ಜನಗಳು ಹೋಗ್ತಾ ಇದ್ರು. ಈಗ ಏನಾಗಿದೆ, ಸಾಕಷ್ಟು ಮನೋರಂಜನೆಗಳಿದ್ದಾವೆ. ಇದು ಒಂದು ಕಾರಣ ಇರ್ಬೋದು. ಮತ್ತೆ ಏನಾಗಿದೆ, ಮೊದಲು ಒಂದು ಸ್ವಲ್ಪ ಪ್ರಾಣಿಗಳ ಎಲ್ಲ ಇಲ್ಲಿ ಸರ್ಕಸ್ಸಲ್ಲಿ ಪ್ರದರ್ಶನ ಮಾಡ್ತಿದ್ರು, ಈಗ ಅದು ಬ್ಯಾನ್ ಆಗಿದೆ. ಇದು ಒಂದು ಇದಿರ್ಬೋದು. ಮೊದಲು ಪ್ರಾಣಿಗಳನ್ನ ನೋಡೋಕಾದ್ರೂ ಜನಗಳು ಬರ್ತಾ ಇದ್ರು. ಯಾಕಂದ್ರೆ ಪ್ರಾಣಿ ನೋಡಕ್ ನಮಗೆ ಸಿಗೋದಿಲ್ಲ, ಎಲ್ಲ ಕಡೆ ಸಿಗೋಲ್ಲ, ಸರ್ಕಸ್ಸಲ್ಲಿ ಮಾತ್ರ ಸಿಗ್ತಾ ಇತ್ತು. ಅಲ್ಲಿ ಒಂದು ನೋಡುವ ಒಂದು ಅವಕಾಶ ಒಂದು ಇರ್ತಿತ್ತು. ಆ ದೃಷ್ಟಿಯಿಂದ ಅವಾಗೆಲ್ಲ ಚೆನ್ನಾಗಿ ನಡೀತಾ ಇದ್ವು. ಈಗ ಅದು ಬ್ಯಾನ್ ಆಗಿರೋದ್ರಿಂದ ಅದು ಆಗೋಸ್ಕರನೂ ಈ ಕಡೆಗೆ ಆಕರ್ಷಿತರಾಗೋದು ಕಡಿಮೆ ಆಗಿದೆ ಅಂತೇಳಿ ನನ್ನ ಅನಿಸಿಕೆ.
6 26 आइटम है, फ्लाइंग ट्रपीज है और मणिपुर का आर्टिस्ट का अच्छा अच्छा प्रोग्राम है, नाइफ फिटिंग है और साइकिल नंबर है और जोकर्स का अच्छा कॉमेडी है।
नाम बोलिए, नाम बोलिए। सर्कस का
जी सर, 2 घंटे का फुल एंटरटेनमेंट शो है सर।
क्या चार्जेस वगैरह कितना क्या?
100 रुपीज़, 200 और 300 चार्जेस है सर।
ಎಷ್ಟು ಶೋ ಮಾಡ್ತಾರೆ?
डेली 3 शो है सर, 1 बजे, 4 बजे और 7 बजे। 2 घंटे का एक प्रोग्राम है, शो।
कितने साल हुआ तुम ये करने में?
हम लोग का थर्ड जनरेशन है सर, 1969 से हम लोग सर्कस चला रहे हैं सर।
पहले को अभी को तुमने क्या डिफरेंट लग रहा है?
बहुत डिफरेंट है सर,
90% डिफरेंस।
90% मतलब डिफरेंट हो गया सर। एक तो पब्लिक ने आना ही बंद कर दिया, ज़्यादा नहीं है उतना पब्लिक का आना, और एनिमल्स बैन है और चाइल्ड लेबर, नया आर्टिस्ट बन रहा नहीं है सर। ये सर्कस सीखने के लिए बचपन से ही इसमें मेहनत करना पड़ता है।
चाइल्ड लेबर का प्रॉब्लम आ रहा है।
हाँ, चाइल्ड लेबर, एक तो नया आर्टिस्ट नहीं बन रहे सर और एनिमल्स बैन है सर, इसलिए मतलब सर्कस चलाना ही मुश्किल हो गया सर। 1-2 साल का खाली ऐसा लग रहा है सर, 2 साल रहेगा उसके बाद इतिहास जमा हो जाएगा सर।
आगे
आगे क्या है सर, सब रास्ते पे आ जाएंगे सर, जो भी है। इन लोग को कुछ सर्कस छोड़ के कोई कुछ काम नहीं कर सकते सर। इन लोग बचपन से ही सर्कस निकाला है सर। हम लोग भी तो बचपन से ही सर्कस में है सर।
सर, आप कोविड में सस्टेन
कोविड में तो हम लोग गुजरात में सर बहुत परेशान हो गए थे। जो भी जितना भी कमाया हुआ था वो सब उसमें ही, जब से ही मतलब सर्कस का कमर टूट गया, वहां से अभी तक उठ नहीं सके सर। जैसा है वही है, एकदम जीरो में आ गए सर हम लोग।
ये स्कूल बच्चों के लिए कुछ प्लान कर रहे हैं क्या उनके लिए?
अभी एक 10 दिन ये चलेगा सर, उसके बाद पब्लिसिटी होगा, उसके बाद बच्चे लोग को भी कंसेशन देंगे एक 10 दिन के बाद।
ಮಾಧ್ಯಮ ಮಿತ್ರರಲ್ಲಿ ನಂದು ಇನ್ನೊಂದು ವಿನಂತಿ ಏನಂತಂದ್ಬಿಟ್ರೆ, ಈಗ ಅವ್ರು ಹೇಳ್ದಾಗೆ ಈ ಸರ್ಕಸ್ ಕಂಪನಿಗಳೆಲ್ಲ ಗಂಭೀರ ಪರಿಸ್ಥಿತಿಯಲ್ಲಿ ಇದ್ದಾವೆ. ಅದಕ್ಕೆ ಏನಿದೆ, ನಾ ಮಾಧ್ಯಮ ಮುಖಾಂತರ ನಾನು ಸೆಂಟ್ರಲ್ ಗೌರ್ಮೆಂಟ್ ಆಯಿತು ಮತ್ತು ನಮ್ಮ ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳಾಯಿತು, ಈ ಒಂದು ಇಂಥ ಈಗ ಸರ್ಕಸ್ ಕಂಪನಿಗಳ ಕಡೆ ಗಮನ ಹರಿಸಿ ಅವರಿಗೆ ಸಾಧ್ಯ ಆದಷ್ಟು ಏನು ಸರ್ಕಾರದ ವತಿಯಿಂದ ಏನೋ ಸ್ವಲ್ಪ ಸಹಾಯಧನ, ಅನುದಾನ ವಗೈರೆ ಕೊಟ್ಟು ಇವನ್ನು ಏನಿದೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಲ್ಲಿ ಸರ್ಕಾರನೂ ಸುಧಾ ಸ್ವಲ್ಪ ಈ ಕಡೆಗೆ ಗಮನ ಹರಿಸುವಂತ ಆಗಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇನೆ. ಕಡೆಗಣಿಸಾಗತ್ತದೆ ಅಂತಂದು ಹಾಗಲ್ಲ, ಯಾಕಂತಂದ್ರೆ ಈಗ ಹಾಗೆ ನೋಡಿದ್ರೆ ಎಲ್ಲ ನಾಟಕ ಕಂಪನಿಗಳಿದಾವೆ ಮತ್ತು ಬೇರೆ ಬೇರೆ ಇದಾವೆ. ಕಡೆಗಣಿಸೋದು ಪ್ರಶ್ನೆ ಅಲ್ಲ.
ನಾಟಕ ಕಂಪ್ನಿಗಳಿಗೆ ಪ್ರೋತ್ಸಾಹ ನೀಡ್ತಾರೆ ಸರ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೂಲಕ.
ಇವ್ರು ಗಂಭೀರ
ಸರ್ಕಸ್ ಕಂಪ್ನಿಗಳಿಗೆ ನಿಮ್ಗೆ ಪ್ರೋತ್ಸಾಹ?
ಸರ್ಕಸ್ ಕಂಪನಿಗೆ ಯಾವುದೇ ಒಂದು ಸರ್ಕಾರದಿಂದ ಒಂದು ಸಹಾಯ ಸಹಕಾರ ಸಿಗ್ಲಿ, ಆಗುವಂತಾಗ್ಲಿ ಅಂತೇಳಿ ನನ್ನ ಒಂದು ವಿನಂತಿ. ಏನ್ರಿ, ಇವ್ರನ್ನೂ ಒಂದು ಸ್ವಲ್ಪ ಅವ್ರ ನಜರ್ಲಿ, ಸರ್ಕಾರ ನಜರ್ಲಿ ಬರಲಿ, ಇವ್ರಿಗೇನು ಸಹಾಯ ಸಹಾಯ ಮಾಡೋಕ್ಕಾಗ್ತದೋ, ಸಾಧ್ಯ ಆಗ್ತದೋ. ಯಾಕಂತಂದ್ರೆ ಇಲ್ಲಿ ನೂರಾರು ಸಾವಿರಾರು ವರ್ಕರ್ಸ್ ಇರ್ತಾರೆ, ಅವ್ರನ್ನೆಲ್ಲ ಇವರು ಮೇಂಟೈನ್ ಮಾಡ್ಬೇಕಾಗ್ತದೆ. ಈಗಿನ ಕಾಲದಲ್ಲಿ ಏನಿದೆ, ಈಗ ನಡೀತಾ ಇದ್ರೆ ಅದು ತೊಂದರೆ ಇಲ್ಲ. ಯಾಕಂದ್ರೆ ಬಹಳ ಗಂಭೀರ ಪರಿಸ್ಥಿತಿಯಲ್ಲಿ ಈಗ ಇವು ಇದಾವೆ. ಇವನ್ನ ಉಳಿಸಿ ಬೆಳೆಸ್ಕೊಂಡು ಹೋಗೋದು ಸರ್ಕಾರದ ಒಂದು ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಇವೆಲ್ಲ ನಮ್ಮ ಸಮಾಜಕ್ಕೆ ಅವಶ್ಯಕತೆ ಇರಕ್ಕಂಥವು ಇವು. ಅದಕ್ಕೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥವು ಇವೆಲ್ಲ ಸರ್ಕಸ್ಗಳಾಯ್ತು ಏನ್ರಿ. ಕೆಲವೊಂದು ಮಾಧ್ಯಮಗಳಿಂದ, ಸರ್ಕಸ್ಗಳಿಂದ, ಮನೋರಂಜನೆಯಿಂದ ಸಮಾಜಕ್ಕೆ ಒಳ್ಳೆ ಮೆಸೇಜನ್ನು ಕೊಡುವಂಥವು ಇರ್ತಾವಲ್ಲ, ಅವೆಲ್ಲ ನಮಗೆ ಸಮಾಜಕ್ಕೆ ಅವಶ್ಯಕತೆ ಇದೆ. ಸೊ that ಏನಿದೆ, ಇವನ್ನ ಉಳಿಸಿ ಬೆಳೆಸ್ಕೊಂಡು ಹೋಗುವುದು ಒಂದು ಸರ್ಕಾರದ ಒಂದು, ನಮ್ಮ ಸಾರ್ವಜನಿಕನೂ ಆಯಿತು, ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಯಾಕಂತಂದ್ರೆ ಸರ್ಕಾರದಿಂದನೇ ಏನಾರು ಆಗ್ಬೇಕಲ್ಲ, ಸಾರ್ವಜನಿಕರಿಂದ ಅಷ್ಟು ಮಟ್ಟಿಗೆ ಆಗ್ಬೋದು, ಆಗ್ಲಿಕ್ಕೆ ಇರ್ಲಿಕ್ಕಿಲ್ಲ. ಬಟ್ ಸರ್ಕಾರ ಇವುಗಳನ್ನು ಗುರುತಿಸಿ ಇವಕ್ಕೇನೋ ಒಂದು ಸಹಾಯಧನ ವಗೇರ ಸಿಗುವಂತೆ ಆಗಲಿ ಅಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೇನೆ.
ಸರ್ಕಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.